ಓಂ ನಮೋ ವಾಲ್ಮೀಕಿಯೇ. ನಮಸ್ಕಾರ ಬಂಧುಗಳೇ, ನನ್ನ ಯೂಟ್ಯೂಬ್ ಚಾನಲ್ ಆದ ಆದಿಗುರು ವಾಲ್ಮೀಕಿ ಆಧ್ಯಾತ್ಮ ಬೆಳಕು ಚಿಂತನೆಯ ಎರಡನೇ ಸಂಚಿಕೆಗೆ ತಮ್ಮೆಲ್ಲರಿಗೂ ಸ್ವಾಗತ. ಓಂ ನಮೋ ವಾಲ್ಮೀಕಿ ಕೋಕಿಲಂ. ಮಧುರಂ ಸುಂದರಂ ವಾಲ್ಮೀಕಿ ನಾಮಂ, ಮಧುರಂ ಸುಂದರಂ ವಾಲ್ಮೀಕಿ ನಾಮಂ, ಜ್ಞಾನಂ ಧರ್ಮಂ ಕರ್ಮಂ ರಾಮಾಯಣಂ, ಜ್ಞಾನಂ ಧರ್ಮಂ ಕರ್ಮಂ ರಾಮಾಯಣಂ, ಬ್ರಹ್ಮಸತ್ವಂ ಆತ್ಮಂ ದೇಹಾತ್ಮಂ, ಬ್ರಹ್ಮಸತ್ವಂ ಆತ್ಮಂ ದೇಹಾತ್ಮಂ, ವಂದೇ ವಾಲ್ಮೀಕಿ ಆಧ್ಯಾತ್ಮ ಗುರುವಂ, ವಂದೇ ವಾಲ್ಮೀಕಿ ಆಧ್ಯಾತ್ಮ ಗುರುವಂ. ನಮೋ ವಾಲ್ಮೀಕಿ ನಾರಾಯಣ, ನಮೋ ವಾಲ್ಮೀಕಿ ನಾರಾಯಣ. ಇವತ್ತಿನ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಮತ್ತೊಂದು ಸಲ ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ನಾನು ನಿವೃತ್ತ ಪ್ರಾಧ್ಯಾಪಕ ಡಾಕ್ಟರ್ ಅರ್ಜುನ್ ಪಂಗಣ್ಣವರು. ಇಂದಿನ ಆಧ್ಯಾತ್ಮ ಚಿಂತನೆ ವಿಶ್ವ, ನಿಯತಿ ಮತ್ತು ಕಾಲ. ತಮಗೆ ನಾನು ಹಿಂದಿನ ಸಂಚಿಕೆಯಲ್ಲಿ ವಿಶ್ವ ಅಂದರೇನು, ವಿಶ್ವವು ಹಲವಾರು ಅಗೋಚರ ಗೋಚರ ವಸ್ತುಗಳಿಂದ ತುಂಬಿದೆ. ಈ ವಿಶ್ವದ ಕಲ್ಪನೆ ಮಾಡಿದ್ದೇ ಮನಸ್ಸು. ಅದಕ್ಕೆ ವಾಲ್ಮೀಕಿಯವರು ಹೇಳ್ತಾರ, ಇದೇನು ತತ್ವ ಜ್ಞಾನ ಏನು ನಾವು ವಿತರಣೆ ಮಾಡ್ತಾ ಇದ್ದೇವೆ, ನೋಡ್ತಾ ಇದ್ದೇವೆ, ಆನಂದಿಸ್ತಾ ಇದ್ದೇವೆ, ದುಃಖ ಪಡ್ತಾ ಇದ್ದೇವೆ, ಇದೆಲ್ಲಕ್ಕೂ ಕಾರಣ ಮನಸ್ಸು. ಅದಕ್ಕೆ ಅವರು ಹೇಳ್ತಾರ, ಇವೆಲ್ಲವೂ ಮನಸ್ಸಿನ ಸೃಷ್ಟಿಗಳು. ಅದೇ ಚಿಂತನೆಯನ್ನ ಮುಂದುವರಿಸಿ ವಿಶ್ವ, ನಿಯತಿ ಮತ್ತು ಕಾಲ ಇವುಗಳ ಪರಸ್ಪರ ಸಂಬಂಧ, ಅವುಗಳ ಸಾಪೇಕ್ಷ ಸಂಬಂಧದ ಬಗ್ಗೆ ಇಲ್ಲಿ ವಿಚಾರಗಳನ್ನ ಹಂಚಿಕೊಳ್ಳಲಾಗ್ತಿದೆ. ಮಹರ್ಷಿ ವಾಲ್ಮೀಕಿಯವರು ಬರೆದಂತಹ ಮಹಾಕಾವ್ಯ ರಾಮಾಯಣದ ಕಿಷ್ಕಿಂದ ಕಾಂಡದಲ್ಲಿ ಒಂದು ಸಂದರ್ಭ ಬರ್ತಿದೆ. ರಾಮನು ವಾಲಿಯನ್ನು ವಧೆ ಮಾಡಿರ್ತಾನೆ. ತಾರಾಳು ಬಂದು ಪ್ರಲಾಪ ಮಾಡುವ ಕಾಲಕ್ಕ ರಾಮನನ್ನ ಪರಿಪರಿಯಾಗಿ ಹಲವಾರು ಪ್ರಶ್ನೆಗಳಿಂದ ರಾಮನನ್ನ ಅವಳು ಉತ್ತರ ಕೇಳ್ತಿರ್ತಾಳ. ಆ ಸಂದರ್ಭದಲ್ಲಿ ರಾಮನು ಅಂದರೆ ರಾಮನ ಮೂಲಕ ವಾಲ್ಮೀಕಿಯವರು ವಿಶ್ವ, ನಿಯತಿ ಮತ್ತು ಕಾಲಗಳ ನಡುವಿನ ಸಾಪೇಕ್ಷ ಸಂಬಂಧದ ಬಗ್ಗೆ ಹೀಗೆ ಹೇಳ್ತಾರೆ. ನಿಯತಿಯೇ ಕಾರಣ ವಿಶ್ವದ ಚಟುವಟಿಕೆಗೆ. ವಿಶ್ವದಲ್ಲಿ ನಾವೇನು ಚಟುವಟಿಕೆಗಳನ್ನ ನೋಡ್ತಾ ಇದ್ದೇವೆ, ಅದಕ್ಕೆಲ್ಲ ಕಾರಣ ನಿಯತಿ. ವಿಶ್ವದಲ್ಲಿ ಮುಖ್ಯವಾಗಿ ಎರಡು ಚಟುವಟಿಕೆಗಳನ್ನು ನಾವು ಗಮನಿಸ್ತೇವೆ. ಒಂದು ಸೃಷ್ಟಿ, ಇನ್ನೊಂದು ನಾಶ. ಸೃಷ್ಟಿ ಆಗ್ತಿರ್ತದೆ ಒಂದು ಕಡೆಗೆ, ಇನ್ನೊಂದು ಕಡೆಗೆ ಸೃಷ್ಟಿ ಆದದ್ದನ್ನೇ ನಾಶ ಆಗ್ತಿರ್ತದೆ. ವಿಶ್ವ ಯಾವಾಗಲೂ ಚಲಿಸ್ತಾ ಇರ್ತದೆ, ಅಂದ್ರೆ ಭ್ರಮಣ ಮಾಡ್ತಾ ಇರ್ತದೆ, ಸುತ್ತುತ್ತಾ ಇರ್ತದೆ. ಅದರಲ್ಲಿ ಇರುವಂತ ಅನೇಕ ಸೌರಮಂಡಲಗಳು, ಆಕಾಶಕಾಯಗಳು, ಅಂತರಗಂಗೆಗಳು, ಮಿಲ್ಕಿ ವೇಸ್ ಯಾವ ನಿಂತ ಜಾಗದ ನಿಲ್ಲುವುದಿಲ್ಲ, ಅವು ಸುತ್ತುತ್ತಿರ್ತಾವ. ಅದನ್ನು ತಗೊಂಡು ಇಡೀ ವಿಶ್ವವೇ ಸುತ್ತುತ್ತಾ ಇರ್ತದ. ಅಂದ್ರ ವಿಶ್ವವು ಚಲನಶೀಲವಾಗಿರುತ್ತದೆ. It is a dynamic. ಅದು ಚಲನಶೀಲ ಆಗಿದ್ದರಿಂದ ನೋಡ್ಲಿಕ್ಕೆ ಬೃಹತ್ತಾಕಾರದ ಒಂದು ಅಂಡದಂತೆ ಕಾಣ್ತಾ ಇರೋದ್ರಿಂದ ಅದನ್ನೇ ಬ್ರಹ್ಮಾಂಡ ಅಂತ ಹೇಳಿ ಕರೆಯಲಾಗ್ತಿದೆ. ಮುಂದೆ ಈ ವಿಶ್ವದ ಮುಖ್ಯ ಚಟುವಟಿಕೆ ಸೃಷ್ಟಿ ಮತ್ತು ನಾಶ ಏನಿದೆ, ಅವುಗಳು ಕಾರಣ ಅಂದ್ರೆ ಅವುಗಳನ್ನ ನಡೆಸಿಕೊಂಡು ಹೋಗುವುದು ಯಾವುದಂದ್ರೆ ಆ ವಿಶ್ವದಲ್ಲಿ ಹುಟ್ಟಿದಂತಹ, ವಿಶ್ವದ ಗತಿಮಾನದಲ್ಲಿ ಹುಟ್ಟಿದಂತಹ ನಿಯಮ. ಅದಕ್ಕೆ ಮಹಾನಿಯಮ ಅಂತ ಕರೀತಾರೆ ವಾಲ್ಮೀಕಿಯವರು, ಅದನ್ನೇ ನಿಯತಿ. ತಮಗೆ ಹಿಂದಿನ ಸಂಚಿಕೆಯಲ್ಲಿ ಹೇಳೇನೆ, ನಿಯತಿ ಅದು ಒಂದು ಎಂದೂ ಕೊನೆಗೊಳ್ಳದ ಪ್ರಕ್ರಿಯೆ. ಆ ಪ್ರಕ್ರಿಯೆಯಲ್ಲಿ ವಿಶ್ವದಲ್ಲಿ ಇದ್ದಂತಹ ಅನಿಲ ರೂಪದ, ತರಳ ರೂಪದ, ಅದರ ದ್ರವ್ಯ ರೂಪದ, ಘನ ರೂಪದ ಎಲ್ಲ ವಸ್ತುಗಳು ನಿರಂತರವಾಗಿ ಪರಸ್ಪರ ಕ್ರಿಯೆ, ಪ್ರತಿಕ್ರಿಯೆ, ಪರಕ್ರಿಯೆಗಳಿಗೆ ಒಳಗಾಗಿ ಬದಲಾಗ್ತಾ ಇರ್ತವೆ. ಅದಕ್ಕೆ ಸೈಕ್ಲಿಂಗ್ ಮತ್ತು ರೀಸೈಕ್ಲಿಂಗ್ ಅಂತ ಕರೀತಾರೆ. ಈ ಒಂದು ಪ್ರೊಸೆಸ್ನಿಂದ ಹೊರಗಡೆಗೆ ಏನು ಬರ್ತಿದೆ ಅದಕ್ಕೆ ಅವರು ಅನಿರೀಕ್ಷಿತ ಪ್ರತಿಫಲ, ಅದನ್ನೇ ದೈವ ಅಂತ ವ್ಯಾಖ್ಯಾನ ಮಾಡ್ತಾರೆ. ಅದಕ್ಕಿಲ್ಲಿ ವಿಶ್ವದ ಈ ಎಲ್ಲಾ ಚಟುವಟಿಕೆಗಳಿಗೂ ನಿಯತಿಯೇ ಕಾರಣ. ಅದನ್ನ ಮುಂದುವರೆದು ಹೇಳ್ತಾರ, ಎಲ್ಲ ಚರಾಚರ ಜೀವಿಗಳ ಸೂತ್ರ ನಿಯತಿ. ಎಲ್ಲ ಚರಾಚರ ಜೀವಿಗಳ ಸೂತ್ರ. ವಿಶ್ವದಲ್ಲಿ ಚರವಸ್ತುಗಳಿವೆ, ನಿರ್ಜೀವ ವಸ್ತುಗಳಿವೆ, ಸಜೀವ ವಸ್ತುಗಳಿವೆ.
ಇಲ್ಲಿ ಪ್ರತ್ಯೇಕವಾಗಿ ಜೀ ಸಜೀವ ವಸ್ತುಗಳನ್ನು ತಗೊಂಡಾಗ ವಿಶ್ವದಲ್ಲಿ ಈ ಭೂಮಂಡಲದಲ್ಲಿರುವಂತಹ ಎಲ್ಲ ಚರಾಚರ ವಸ್ತುಗಳಿಗೆ, ಅಂದ್ರೆ ಸಜೀವ ನಿರ್ಜೀವ ವಸ್ತುಗಳಿಗೆ ನಿಯತಿಯೇ ಕಾರಣ. ನಿಯತಿಯಿಂದಲೇ ಇವೆಲ್ಲನೂ ಹೊರಗೆ ಬರ್ತಾವೆ. ಕಲ್ಲು ಮಣ್ಣು ನಿಯತಿಯಿಂದ ಬರ್ತದ, ಬೆಳಕು ನಿಯತಿಯಿಂದ ಬರ್ತದ, ಕತ್ತಲು ನಿಯತಿಯಿಂದ ಬರ್ತದ, ಜೀವರಾಶಿಗಳು ನಿಯತಿಯಿಂದ ಬರ್ತಾವ. ಪ್ರತಿ ಒಂದು ಈ ವಿಶ್ವದಲ್ಲಿ ಕಣ್ಣಿಗೆ ಕಾಣು ಕಾಣದೇ ಇರುವಂತಹ ಏನದಾವ ಇವೆಲ್ಲಾನು ನಿಯತಿಯ ಪ್ರತಿಫಲ, ನಿಯತಿಯಿಂದ ಹೊರಗೆ ಬಂದಂತವ. ಅದೇ ಸಂದರ್ಭದಲ್ಲಿ ಆ ವಿಚಾರಗಳನ್ನ ಮುಂದುವರಿಸಿ ಆಧ್ಯಾತ್ಮ ಗುರು ವಾಲ್ಮೀಕಿ ಅವರು ಮತ್ತೊಂದು ಶ್ಲೋಕದಲ್ಲಿ, ಅದರ ಮುಂದಿನ ಶ್ಲೋಕದಲ್ಲಿ ಹೇಳ್ತಾರ, ನಡೆಯುವುದು ವಿಶ್ವ ತನ್ನ ಸ್ವಭಾವದಂತೆ. ಅಂದ್ರೆ ವಿಶ್ವ ತನಗೆ ಹೇಗ್ಬೇಕಲ್ಲ ಹಾಗೆ ನಡೀತಿದೆ, ಅದರ ಮ್ಯಾಗ ಯಾರ ನಿಯಂತ್ರಣವೂ ಇಲ್ಲ. ತನ್ನ ಸ್ವಭಾವ, ಮೇನ ಸ್ವಭಾವ ವಿಶ್ವದ ಏನಿದೆ ಅಂದ್ರೆ ಒಂದು ಕಡೆಗೆ ಸೃಷ್ಟಿ ಮಾಡ್ತದ, ಇನ್ನೊಂದು ಕಡೆಗೆ ನಾಶ ಮಾಡ್ತಿದೆ. ಅದು ತನ್ನ ಸ್ವಭಾವದಂತೆ ನಡೀತಿದೆ ವಿನಃ ಅದರ ಮೇಲೆ ಯಾರ ನಿಯಂತ್ರಣ ಬಂಧನವೂ ಇಲ್ಲ. ಮುಂದುವರೆದು ಕಾಲವು ಅದರ ಅಧೀನ, ನಿಯತಿ ಸರ್ವ ಸ್ವತಂತ್ರ. ವಿಶ್ವದಲ್ಲಿ ಮೂಡಿಬರುವ ಎರಡು ಪರಿಕಲ್ಪನೆಗಳು, ಪರಿಭಾಷ್ಯಗಳು ಅಂತ ಹೇಳಿ ನಾನು. ಅದ್ರಾಗ ಒಂದನೇದು ನಿಯತಿ. ನಿಯತಿ ಬಗ್ಗೆ ಈಗಾಗಲೇ ನಿಮ್ಗೆ ಹೇಳೇನೆ, ಅದು ಯಾವಾಗಲೂ ಸರ್ವ ಸ್ವಾತಂತ್ರ್ಯ. ವಿಶ್ವದ ಒಳಗಡೆಗೆನೆ ಇದೆ ಅದು, ಆದ್ರೆ ವಿಶ್ವದ ನಿಯಂತ್ರಣದಲ್ಲಿ ಅದಿಲ್ಲ. ವಿಶ್ವದಲ್ಲಿ ಇರುವಂತಹ ಗೋಚರ ಅಗೋಚರ ವಸ್ತುಗಳ ಒಂದು ಕ್ರಿಯೆ ಪ್ರತಿಕ್ರಿಯೆಯಿಂದ ಹುಟ್ಟಿದಂತಹ ಇದು ಒಂದು ಪ್ರಕ್ರಿಯೆ, ಒಂದು ನಿಯಮ. ಅದು ಸ್ವತಂತ್ರನ, ಅದು ಸರ್ವ ಸ್ವತಂತ್ರ ಅಂದ್ರೆ ಅದ್ರ ಮ್ಯಾಗ ವಿಶ್ವದ ನಿಯಂತ್ರಣ ಇಲ್ಲ. ಅದರಂತೆ ಕಾಲ ಬರ್ತಿದೆ. ಕಾಲ ಪರಿಭಾಷೆ ಪರಿಕಲ್ಪನೆ ಯಾಕೆ ಬರ್ತಿದೆ ಅಂದ್ರೆ, ವಿಶ್ವವು ನಿರಂತರವಾಗಿ ಭ್ರಮಣ ಮಾಡ್ತಾ ಇರ್ತದ, ತಿರುಗ್ತಾ ಇರ್ತದ, ಚಲನಶೀಲ ಇದೆ. ಅದು ಚಲನಶೀಲವಿದ್ದಾಗ ಮಾತ್ರ ಇಲ್ಲಿ ಕಾಲದ ಪರಿಕಲ್ಪನೆ ಹುಟ್ಟುಕೊಳ್ತಿದೆ. ಒಂದು ವೇಳೆ ಅದು ಸ್ಥಿರವಾಗಿತ್ತು, ಚಲನಶೀಲತೆಯನ್ನು ಹೊಂದಿದ್ದಿಲ್ಲ ಅಂದ್ರೆ ಅಲ್ಲಿ ಕಾಲದ ಪರಿಕಲ್ಪನೆ ಹುಟ್ಟುತ್ತಿದ್ದಿಲ್ಲ. ಆ ಕಾಲದ ಪರಿಕಲ್ಪನೆ ಹುಟ್ಟಲಿಕ್ಕೆ ಕಾರಣ ಅಂದ್ರ ವಿಶ್ವ, ವಿಶ್ವದ ಚಲನಶೀಲತೆ.
ಆದಿ ಆಧ್ಯಾತ್ಮ ಗುರು ಕಾಲದ ಪರಿಕಲ್ಪನೆಯನ್ನು ಮುಂದುವರಿಸಿ, ಪರಿಭಾಷೆಯನ್ನು ಮುಂದುವರಿಸಿ ಮುಂದಿನ ಶ್ಲೋಕದಲ್ಲಿ ಹೀಗೆ ಹೇಳ್ತಾರ: ಕಾಲವು ಅಮಿತ, ಸ್ವಯಂ ಉಲ್ಲಂಘಿಸದು. ಕಾಲು ಮಿತಿ ಇಲ್ಲ ಅಂದ್ರೆ ಅದು ನಿರಂತರವಾಗಿ ಹೋಗ್ತಾ ಇರ್ತದ. ಎಲ್ಲಿ ತನಕ ಚಲನಶೀಲತೆ ಇರ್ತದ ಅಲ್ಲಿ ತನಕ ಕಾಲ ನಿರಂತರವಾಗಿ ಸಾಗ್ತಾ ಇರ್ತದೆ. ಅದಕ್ಕೆ ಯಾವುದು ಕೊನೆ ಇಲ್ಲ, ಇಲ್ಲೇ ಹೋಗಿ ನಿಲ್ತದ ಅನ್ನೋದಿಲ್ಲ. ಯಾಕಂದ್ರೆ ಅದರ ಒಂದು ಸ್ವಭಾವ ಏನಿದೆ ಆ ಸ್ವಭಾವವು ವಿಶ್ವದ ಸ್ವಭಾವವನ್ನು ಅವಲಂಬಿಸಿದೆ. ಎಲ್ಲಿವರೆಗೆ ವಿಶ್ವ ಬ್ರಹ್ಮಾಂಡ ಚಲನಶೀಲತೆಯನ್ನು ಹೊಂದಿರ್ತದ ಅಲ್ಲಿ ತನಕ ಕಾಲದ ಪರಿಕಲ್ಪನೆ ಇಲ್ಲೇ ಸತ್ಯ ಅನಿಸ್ತದ, ಕಾರ್ಯಗತವಾಗ್ತದೆ. ಎಂದು ವಿಶ್ವದ ಪರಿ ಚಲನೆ ನಿಂತು ಹೋಗ್ತಿದೆ, ಪರಿಭ್ರಮಣ ನಿಂತು ಹೋಗ್ತಿದೆ, ಅಂದು ಕಾಲದ ಪರಿಭಾಷೆಯು ನಿಂತು ಹೋಗ್ತಿದೆ. ಅದಕ್ಕ ಕಾಲಕ್ಕೆ ಯಾವುದೇ ಮಿತಿ ಇಲ್ಲ, ಅದು ತನ್ನಂತೆ ಮುಂದುವರಿತಾ ಇರ್ತದ. ಬಟ್ ಅದು ಸಂಪೂರ್ಣವಾಗಿ ವಿಶ್ವದ ಸ್ವಭಾವವನ್ನ ಅವಲಂಬಿಸಿರ್ತದೆ. ಕಾಲವು ಸ್ವಯಂ ಉಲ್ಲಂಘಿಸದು, ತನ್ನ ನಿಯಮವನ್ನು ಉಲ್ಲಂಘಿಸುವುದಿಲ್ಲ, ಅದು ನಿರಂತರವಾಗಿ ಸಾಗ್ತಾ ಇರ್ತದ. ಅದು ತನ್ನ ಸ್ವಭಾವವನ್ನು ತನ್ನ ನಿಯಮವನ್ನು ಬದಲು ಮಾಡ್ಕೊಳ್ಳೋದಿಲ್ಲ. ಮುಂದುವರೆದು ಹೇಳ್ತಾರ, ಸ್ವಯಂ ಸ್ವಭಾವವನ್ನು ಉಲ್ಲಂಘಿಸದು, ಅದಕ್ಕೆ ತನ್ನದೇ ಆದಂತ ಸ್ವಭಾವ ಇದೆ, ಆ ಸ್ವಭಾವವನ್ನು ಅದು ಎಂದೂ ಉಲ್ಲಂಘಿಸುವುದಿಲ್ಲ. ಅದನ್ನೇ ಡಿಟೇಲ್ ಆಗಿ ಮುಂದುವರೆದ ವಾಲ್ಮೀಕಿಯವರು ಹೇಳ್ತಾರ ಮುಂದಿನ ಶ್ಲೋಕದಲ್ಲಿ, ಕಾಲ ಯಾರ ಸಾಧನವೂ ಅಲ್ಲ. It is a not it is not a instrument or a tool in anybody's hand. ಯಾರದೇ ಕೈಯಾಗಿನ ಅಸ್ತ್ರ ಶಸ್ತ್ರ ಸಲಕರಣೆ ಅಲ್ಲ ಇದು. ಎಲ್ಲರಿಂದೂ ಸ್ವತಂತ್ರವಾಗಿರುತ್ತದೆ, ಯಾರ ಆಧೀನದಲ್ಲಿಯೂ ಇಲ್ಲ, ಅದು ಯಾರ ಸಾಧನವೂ ಅಲ್ಲ. ಒಂದು ವೇಳೆ ನಾವು ದೇವರ ಪರಿಕಲ್ಪನೆಯನ್ನು ತಗೊಂಡ್ರಂದ್ರ ದೇವರ ಕೈದ ಸಾಧನೆಯು ಕಾಲ ಅಲ್ಲ. ಕಾಲ ಯಾರ ಮಾತನ್ನು ಕೇಳುವುದಿಲ್ಲ. ಅದರ ಸ್ವಭಾವ ಅಂದ್ರ ಯಾವ ರೀತಿ ನೀರು ಹರಿತಾ ಹೋಗ್ತಾ ಇರ್ತದ ಹಾಗೆ ಇರ್ತಾ, ನೀರಿಗೆ ಒಂದೆಡೆ ಅಡೆತಡೆ ಬರ್ತದೆ, ಸಮುದ್ರ ಸೇರ್ತಾ ನಿಂತು ಬಿಡ್ತದೆ, ಎಲ್ಲರೂ ಮಳ ಸಿಕ್ಕ ನಿಂತು ಬಿಡ್ತದೆ. ಕಾಲ ಹಂಗಿಲ್ಲ, ಕಾಲಕ್ಕೆ ಯಾವುದು ಅಡೆತಡೆ ಇಲ್ಲ, ಮಿತಿ ಇಲ್ಲ, ಅದು ನಿರಂತರವಾಗಿ ಸಾಗ್ತಾ ಇರ್ತದ. ಅದಕ್ಕ ಮೊದಲದು ಯಾರದು ಅಸ್ತ್ರ ಅಲ್ಲ, ಟೂಲಲ್ಲ, ಸಂಬಂಧಿಯೂ ಅಲ್ಲ. ಅದರ ಸಂಬಂಧ ಯಾರ ಜೊತೆಗೂ ಇಲ್ಲ. ಅದಕ್ಕೆ ಹೆಂಡತಿ ಮಕ್ಕಳ ಇಲ್ಲ, ತಂದೆ ತಾಯಿ ಇಲ್ಲ, ಯಾರು ಇಲ್ಲ ಅದಕ್ಕೆ. ಅದು ಯಾವಾಗಿದೆ, ಅದು ಯಾವ ಸಂಬಂಧವನ್ನು ಹೊಂದಿಲ್ಲ, ಅದು ಸರ್ವ ಸ್ವತಂತ್ರವಾದಂಥದ್ದು, ಸಂಪೂರ್ಣವಾಗಿ ಇಂಡಿಪೆಂಡೆಂಟ್ ಇದೆ. ಅದು ಸಾಧ್ಯವಿಲ್ಲ ಯಾರಿಂದಲೂ ಅದರ ಸವಾರಿ.
ನಾ ಏನಾರು ಕಾಲವನ್ನ ನನ್ನ ಸವಾರಿಯನ್ನಾಗಿ ಮಾಡ್ಕೊಂಡಿ ಅಂದ್ರೆ ಯಾವ ರೀತಿ ಮನುಷ್ಯ ತನ್ನ ಕಾಲಗಳನ್ನ ಸಾಧನೆ ಮಾಡ್ಕೊತಾನ, ಕಾಲ್ನಡಿಗೆ ಅಂತೇವೆ, ಕುದುರೆನ ಉಪಯೋಗ ಮಾಡ್ಕೋತಾನ, ಕುದುರೆ ಸವಾರ ಅಂತೇವೆ, ಆನೆ, ಎತ್ತು, ವಾಹನ, ಹಡಗ, ವಿಮಾನ, ಏನೇ ಸಾಧನೆಗಳನ್ನು ಸವಾರಿ ಸಾಧನೆಗಳನ್ನು ಮಾಡಿಕೊಂಡಾಗ ಮನುಷ್ಯ ಸುಲಭವಾಗಿ ಅದನ್ನ ಸವಾರಿ ಮಾಡ್ತಾನ, ನಿಯಂತ್ರಣದಲ್ಲಿ ಇಟ್ಕೊಳ್ತಾನ. ಇಲ್ಲೇ ಕಾಲ ಹಾಗಿಲ್ಲ. ಕಾಲ ಯಾರ ಸವಾರಿಯೂ ಅಲ್ಲ, ದೇವತೆಗಳ ಸವಾರಿಯೂ ಅಲ್ಲ, ಮನುಷ್ಯರ ಸವಾರಿಯೂ ಅಲ್ಲ, ಯಾವುದ್ರದ್ದು ಸವಾರಿ ಅಲ್ಲ ಅದು. ಅದು ಸ್ವತಂತ್ರ ಇದೆ. ಅದಕ್ಕೆ ಕಾಲ ಯಾರ ಯಾರಿಂದಲೂ ಬಂಧಿತ ಅಲ್ಲ ಅನ್ನೋದನ್ನ ವಾಲ್ಮೀಕಿಯವರು ಇಲ್ಲಿ ಹೇಳ್ತಾರೆ. ಆದಿ ಅಧ್ಯಾತ್ಮ ಗುರು ಆ ಕಾಲದ ವಿವರಣೆಯನ್ನ, ಅದರ ಸ್ವಭಾವವನ್ನ ಮುಂದೆ ಹೀಗೆ ವರ್ಣಿಸ್ತಾರೆ ಮುಂದಿನ ಒಂದು ಶ್ಲೋಕದಲ್ಲಿ. ಕಾಲದ ಮುಂದೆ ಸರಿ ಸಮಾನರು ಎಲ್ಲರೂ. ಕಾಲ ಯಾರ ಬಗ್ಗೆನೂ ಪಕ್ಷಪಾತ ಮಾಡುವುದಿಲ್ಲ. ಇವ ರಾಜ ಅದಾನ, ಇವನ್ ದಯ ತೋರಿಸ್ಬೇಕು, ಇವ ರಂಕ ಅದಾನ, ಇವನಿಗೆ ಕರುಣೆ ತೋರಿಸಬಾರ್ದು, ಇವ ದೇವತೆ ಅದಾನ, ಇವ ಮನುಷ್ಯ ಅದಾನ, ಎಲ್ಲಾರು ಮನುಷ್ಯನ ಸೃಷ್ಟಿಗಳ ನೀವು. ಕಾಲದ ಮುಂದೆ ಇವರೆಲ್ಲರೂ ಸಮಾನರು. ಅಲ್ಲಿ ಕಾಲದ ಯಾವುದೇ ಪಕ್ಷಪಾತ ಮಾಡುವುದಿಲ್ಲ. ಅದನ್ನೇ ಮುಂದುವರ್ಸಿ, ಆದರೆ ಕಾಲ ತರುವುದು ಎಲ್ಲ ಬದಲಾವಣೆ. ಕಾಲ ಏನಿದೆಲ್ಲ, ಕಾಲದ ಒಂದು ವಿಶೇಷ ಲಕ್ಷಣ ಏನಂದ್ರ ಅದು ಹೇಗೆ ಚಲನಶೀಲತೆ, ವಿಶ್ವ ಹೇಗೆ ಚಲನಶೀಲದಲ್ಲ, ಹೇಗೆ ಇದು ಮುಂದುವರ್ಕೋತನ ಹೊಟ್ಟಿರ್ತದೆ. ಯಾರಿಗಾಗಿ ನಿಲ್ಲುವುದಿಲ್ಲ ಅದು. ನಿಲ್ಲಂದ್ರೆ ನಿಲ್ಲುವುದಿಲ್ಲ, ಹಿಂದೆ ಒಳ್ಳೆ ನೋಡಂದ್ರೆ ನೋಡುದಿಲ್ಲ. ನದಿ ಹೆಂಗ್ ಮುಂದೆ ಹರ್ಕೊಂತ ಹೋಗ್ತಿದೆ, ಹಿಂದೆ ಹರಿಯುದಿಲ್ಲ, ಹಂಗ ಕಾಲ ಕೂಡ ಹಿಂದೆ ಹರಿಯುದಿಲ್ಲ. ಅದು ಗತ ಗತ ಆಗಿ ಹೋಗ್ತಿದೆ, ಚಲನಶೀಲತೆ ಮುಂದುವರಿತಾನ ಹೊಂಟಿರ್ತದೆ. ಅದಕ್ಕೆಲ್ಲ ಏನ್ ಹೇಳ್ತಿದ್ದಾರೆ, ಕಾಲ ಎಲ್ಲ ಬದಲಾವಣೆಗಳನ್ನು ತರುತ್ತದೆ. ಭೂಮಿಯಾಗ ಅಷ್ಟೇ ಅಲ್ಲ, ಮನುಷ್ಯನ ಬದುಕಿದಾಗ ಅಷ್ಟೇ ಅಲ್ಲ, ಜೀವರಾಶಿಗಳ ಬದುಕಿದಾಗ ಅಷ್ಟೇ ಅಲ್ಲ, ಮತ್ತು ನಿರ್ಜೀವ ವಸ್ತುಗಳ ಬದುಕಿನಲ್ಲಿ ಅಷ್ಟೇ ಅಲ್ಲ, ಭೂಮಂಡಲದಲ್ಲಿ ಅಷ್ಟೇ ಅಲ್ಲ, ಸೌರಮಂಡಲದಲ್ಲಿ ಅಷ್ಟೇ ಅಲ್ಲ, ಇಡೀ ವಿಶ್ವದಲ್ಲಿಯೇ ಬದಲಾವಣೆಗಳನ್ನ ತರ್ತಿದೆ. ಮುಂದುವರೆದು ಅಧ್ಯಾತ್ಮ ಗುರು ವಾಲ್ಮೀಕಿಯವರು ಮುಂದಿನ ಒಂದು ಶ್ಲೋಕದಲ್ಲಿ ಹೀಗೆ ಹೇಳ್ತಾರ, ಕಾಲ ಬಂದಾಗ ಕಾಲ ಬಂದಾಗ ಎಲ್ಲ ಗೊತ್ತಾಗ್ತಿದೆ. ಇದು ನಮ್ಮ ನಾನುಡಿಯನ್ನು ನಾವು ನೋಡ್ತಾ ಇರ್ತೇವೆ. ಇದೇ ಒಂದು ತರ್ಕಗಳ ಮೇಲೆ, ಇದೇ ಒಂದು ತತ್ವಗಳ ಮೇಲೆ, ಇದೇ ಒಂದು ಬೋಧನೆಗಳ ಮೇಲೆ ಬಹಳಷ್ಟು ನಾಣ್ಣುಡಿಗಳು ಬೆಳಕಿಗೆ ಬಂದಾವ, ರೂಢಿಯಲ್ಲಿ ಬಳಸ್ತಾ ಇರ್ತಾರೆ. ವಾಲ್ಮೀಕಿ ರಾಮಾಯಣದಾಗಂತೂ ಪದೇ ಪದೇ ನಮಗೆ ಮಹರ್ಷಿ ವಾಲ್ಮೀಕಿಯವರು ನಾಣ್ಣುಡಿಗಳನ್ನ, ಜಾನ್ನುಡಿಗಳನ್ನ ಬಳಸಿದ್ದನ್ನು ನಾವು ಕಾಣ್ತೇವೆ. ಅದಕ್ಕೆ ಅವ್ರು ಹೇಳ್ತಾರ, ಕಾಲ ಬಂದಾಗ ಸದ್ಗುಣ ಗುಣ ಗುಣದ ಬಗ್ಗೆ ಪರೀಕ್ಷೆ ಆಗ್ತಿದೆ. ಯಾವುದು ಸದ್ಗುಣ, ಯಾವುದು ದುರ್ಗುಣ, ಅದರ ಪರೀಕ್ಷೆನೂ ಆಗ್ತಿದೆ. ಸದ್ಗುಣ ಅಂದರೆ ಏನು, ದುರ್ಗುಣ ಅಂದರೆ ಏನು, ಅದು ಗೊತ್ತಾಗ್ತಿದೆ. ಸಂಪತ್ತು, ಶ್ರೀಮಂತಿಕೆ ಅಂದ್ರೇನು, ಬಡತನ ಅಂದ್ರೇನು, ಅವಾಗ ಗೊತ್ತಾಗ್ತಿದೆ. ತಂದೆ ತಾಯಿ ಅಗರ್ಭ ಶ್ರೀಮಂತರು ಇರ್ತಾರೆ, ಸಿಕ್ಕಾಪಟ್ಟೆ ಆಸ್ತಿ ಇರ್ತದೆ, ಹುಟ್ಟಿರ್ತಾರೆ ಇವರು. ಅದ್ ದುಡ್ಡು ಹೆಂಗ್ ಬಂತು, ಹೆಂಗ್ ಗಳಿಸ್ರು, ಈ ಐಶ್ವರ್ಯ ಆರಾಮ ರಾಜ್ಯ ಹೆಂಗ್ ಬಂತು ಅನ್ನೋದು ತಿಳ್ಕೊಳಕ್ ಹೋಗುದಿಲ್ಲ. ಅವರು ದಾರಿ ತಪ್ತಾರ, ಅದನ್ನ ಮೇಂಟೈನ್ ಮಾಡ್ಕೊಳಕ್ ಆಗುದಿಲ್ಲ. ಯಾವಾಗ ಅದನ್ನೆಲ್ಲ ಕಳ್ಕೊಂಡು ಬೀದಿ ಪಾಲಾಗ್ತಾರ, ಭಿಕ್ಷಾಪತಿ ಆಗ್ತಾರ, ಅವಾಗ ಅವ್ರಿಗೆ ಆ ಸಂಪತ್ತಿನ ಮಹತ್ವ ಗೊತ್ತಾಗ್ತಿದೆ. ಬಡತನ ಬಂದಾಗ ಸಂಪತ್ತಿನ ಮಹತ್ವ ಗೊತ್ತಾಗ್ತಿದೆ. ಇಲ್ಲಿ ನಾವು ರಾಜ ಮಹಾರಾಜ ಇತಿಹಾಸ ನೋಡೇವು. ನಾವು ಮೊಘಲರದ ತಗೊಳ್ಳಿ, ಎಂತೆಂತ ಕೆಂಪು ಕೋಟೆ, ದೊಡ್ಡ ದೊಡ್ಡ ಕೋಟೆ ಕೊತ್ತಲೆಲ್ಲ ಕಟ್ಟಿ ಹೋದ್ರು. ಇಡೀ ದೇಶ ತುಂಬ, ದೇಶದ ಹೊರಗಡೆಗೆ ಅವರು ನಾವು ವೈಭವವನ್ನು ನೋಡ್ತೇವೆ. ಆದರೆ ಹದಿನೆಂಟುನೂರ ಐವತ್ತೇಳರ ನಂತರ ಅವ್ರ ವಂಶಜರನ್ನ ನೋಡಿದಾಗ ಬಹಳಷ್ಟು ಕರುಣೆ ಬರ್ತಿದೆ. ಅದಕ್ಕೆ ಕಾಲದ ಮುಂದೆ ಯಾರು ಸಬಲರಲ್ಲ. ಕಾಲ ಯಾರನ್ನು ಬೇಕಾದ್ರೂ ಶ್ರೀಮಂತ ಮಾಡಬಹುದು, ಬಡವನು ಮಾಡಬಹುದು, ಸದ್ಗುಣಿನೂ ಆಗ್ತಾನ, ದುರ್ಗುಣಿನೂ ಆಗ್ತಾನೆ. ಇದು ಕಾಲ ಬಂದಾಗ ಮಾತ್ರ ಅರ್ಥ ಆಗ್ತದೆ. ಮುಂದುವರೆದು ಅದನ್ನೇ ಸುಖ ದುಃಖಗಳು ತಿಳಿಯುವು. ಕಾಲ ಬಂದಾಗ ಗೊತ್ತಾಗ್ತಿದೆ ಸುಖ ಅಂದ್ರೇನು, ದುಃಖ ಅಂದ್ರೇನು. ಇದು ಕಾಲ ಬಂದಾಗ ಮಾತ್ರ ಗೊತ್ತಾಗ್ತದೆ. ಇವೆಲ್ಲನೂ ಕಾಲದ ಸಹಾಯದಿಂದ ನಮಗೆ ಗೋಚರಿಸುವವು. ಪುನಃ ಇದು ಮನಸ್ಸಿನ ಆಲಾಪವೇ. ಇದು ಕಾಲವೂ ಕೂಡ ಮನುಷ್ಯನ ಮನಸ್ಸಿನ ಮೇಲೆ ಪರಿಣಾಮಗಳನ್ನು ಬೀರ್ತದೆ. ಅದಕ್ಕನುಗುಣವಾಗಿ ನಾವು ಗುಣ, ಸದ್ಗುಣ, ಸಂಪತ್ತು, ಸುಖ, ದುಃಖ, ನಾವು ನೂರ ಎಂಟು ಯಾತನೆಗಳಿಗೆ ಸುಖಗಳ ಹಿಂದೆ ಆಗ್ತೇವೆ. ಇದಕ್ಕೆಲ್ಲಕ್ಕೂ ಕಾರಣ ಅಂದ್ರೆ ಇಲ್ಲಿ ಹೇಳ್ತಾರ, ಕಾಲವೇ ಇದಕ್ಕೆ ಇದನ್ನೆಲ್ಲಾನು ತೀರ್ಮಾನಿಸುತ್ತದೆ. ಬಂಧುಗಳೇ, ಇಲ್ಲಿವರೆಗೆ ನಾನು ಆದಿ ಆಧ್ಯಾತ್ಮ ಗುರು ವಾಲ್ಮೀಕಿಯವರ ವಿಶ್ವ, ನಿಯತಿ ಮತ್ತು ಕಾಲ ಇವುಗಳ ಪರಿಭಾಷೆಯನ್ನ, ಸ್ವಭಾವದ ಬಗ್ಗೆ, ಸಂಬಂಧಗಳ ಬಗ್ಗೆ ವಿಚಾರಗಳನ್ನ, ತತ್ವಗಳನ್ನ ತಮ್ಮ ಮುಂದೆ ಹಂಚಿಕೊಂಡಿದ್ದೇನೆ. ನನಗನಿಸ್ತಿದೆ ಇದು ತಮ್ಮ ಆತ್ಮೋದ್ಧಾರಕ್ಕಾಗಿ ಸಹಾಯವಾಗಬಹುದು. ಬದುಕನ್ನ ಸರಿಯಾಗಿ ಅರ್ಥೈಸಿಕೊಳ್ಳಲಿಕ್ಕೆ, ಬದುಕಿನ ಸಂಕಟಗಳ ಸಂಕಟಗಳನ್ನ ಪರಿಹರಿಸಿಕೊಳ್ಳಲಿಕ್ಕೆ ಇದೊಂದು ತಮಗೆ ಮಾರ್ಗವಾಗಬಹುದೆಂಬ ನನ್ನಲ್ಲಿ ನಂಬಿಕೆ ಇದೆ. ಈ ಕಾರ್ಯಕ್ರಮ ತಮಗೆ ಮೆಚ್ಚುಗೆ ಆಗಿರಬಹುದು. ಅದಕ್ಕೆ ದಯವಿಟ್ಟು ಲೈಕ್ ಮಾಡಿ, ಕಾರ್ಯಕ್ರಮದ ಬಗ್ಗೆ ಕಮೆಂಟ್ ಮಾಡುವುದನ್ನು ಮರಿಬೇಡಿ. ಏನಾದರೂ ಪ್ರಶ್ನೆಗಳನ್ನು ಕೇಳುವುದನ್ನು ಕೇಳಿ. ಆರೋಗ್ಯಕರ ಚರ್ಚೆಗೆ ಆಹ್ವಾನವಿದೆ. ಇದನ್ನ, ಈ ವಿಚಾರಗಳನ್ನ, ಈ ಸಂಚಿಕೆಯನ್ನ, ಈ ಕಾರ್ಯಕ್ರಮವನ್ನ ತಮ್ಮ ಸ್ನೇಹಿತರೊಂದಿಗೆ, ಸಂಬಂಧಿಗಳೊಂದಿಗೆ ಹಂಚಿಕೊಳ್ಳಿ. ಯಾಕಂದ್ರೆ ಇದು ಅಧ್ಯಾತ್ಮ ಏನಿದೆ ಇಡೀ ಮಾನವ ಕುಲಕ್ಕೆ ಸಂಬಂಧಪಟ್ಟದ್ದು. ದುಃಖದಿಂದ ನಾವು ಹೇಗೆ ಹೊರಗೆ ಬರಬೇಕು, ನೀವೆಲ್ಲ ನಾಮ ಇಲ್ಲಿ ನಾವು ನೋಡ್ತಾ ಇರ್ತೇವೆ. ಗೌತಮ್ ಬುದ್ಧ ಹೇಳ್ತಾರ, ಮಹಾವೀರ್ ಹೇಳ್ತಾರೆ, ಎಲ್ಲರೂ ಹೇಳ್ತಾರೆ ಮನುಷ್ಯನ ಆಶೆನೇ ದುಃಖಕ್ಕೆ ಕಾರಣ ಅಂತ ಹೇಳ್ತಾರೆ. ಅದಕ್ಕೆ ಮನುಷ್ಯ ಆಶೆಯನ್ನು ತ್ಯಾಗ ಮಾಡಿದ್ರೆ ದುಃಖ ಬರುವುದಿಲ್ಲ ಅಂತ ಹೇಳ್ತಾರೆ. ಆದ್ರೆ ಇದೇನು ಅವ್ರದ್ದೊಂದು ಹೇಳಿಕೆ ಇದೆ, ಇದು ವಾಲ್ಮೀಕಿಯವರ ಮೇನ್ ಇದೆಲ್ಲ ಹೇಳಿದ ಮೇನ್ ಅವ್ರದ್ದೊಂದು ತತ್ವ ಏನಿದೆ, ಇದೆಲ್ಲವೂ ಮನಸ್ಸಿನ ಸೃಷ್ಟಿಗಳು. ಅದಕ್ಕೆ ಮನಸ್ಸನ್ನು ನಾವು ತಿಳ್ಕೊಳ್ಬೇಕು, ಮನಸ್ಸಿನ ಸೃಷ್ಟಿಗಳನ್ನು ತಿಳ್ಕೊಳ್ಬೇಕು. ಮನಸ್ಸು ಮತ್ತು ವಿಶ್ವಕ್ಕ, ಮನಸ್ಸು ಮತ್ತು ಇತರ ವಸ್ತು ಮತ್ತು ಏನಿದೆ ಪ್ರಪಂಚದಲ್ಲಿ ಕಾಣುವಂಥದ್ದು, ಇತರರೊಂದಿಗೆ ಸಂಬಂಧವೇನಿದೆ ಅಂತ ಅರ್ಥಕೊಳ್ಳಿಕ್ಕೆ ಈ ಅಧ್ಯಾತ್ಮದ ಅಧ್ಯಾತ್ಮ ತತ್ವಗಳ ಒಂದು ಪರಿಚಯ ಬಹಳ ತಿಳಿದುಕೊಳ್ಳೋದು ಬಹಳ ಮುಖ್ಯ. ಅದರಿಂದ ಆತ್ಮೋದ್ಧಾರ ಆಗ್ತದೆ. ನಾವೇನೇ ಮನುಷ್ಯ ಒಬ್ಬ ಸಂಸಾರಿಯಾಗಿರಲಿ, ಒಬ್ಬ ಸನ್ಯಾಸಿಯಾಗಿರಲಿ, ಅವನ ಬದುಕಿನ ಮುಖ್ಯ ಉದ್ದೇಶ ಅಂದ್ರೆ ಆತ್ಮೋದ್ಧಾರವಾಗಿರಬೇಕು ಅನ್ನುವಂಥ ಸಂದೇಶವನ್ನ ವಾಲ್ಮೀಕಿಯವರು ಕೊಡ್ತಾರೆ. ಅದಕ್ಕೆ ದಯಮಾಡಿ ಈ ನನ್ನ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಮಾಡಿ, ಇನ್ನೊಬ್ಬರನ್ನು ಸಬ್ಸ್ಕ್ರೈಬ್ ಮಾಡಿಸ್ರಿ. ಮುಂದೆ ಮುಂದಿನ ಸಂಚಿಕೆಯಲ್ಲಿ ವಾಲ್ಮೀಕಿಯವರ ಮತ್ತೊಂದು ಆಧ್ಯಾತ್ಮಿಕ ಚಿಂತನೆಯನ್ನ ತಮ್ಮ ಮುಂದೆ ಹಂಚಿಕೊಳ್ಳುತ್ತೇನೆ. ಅಲ್ಲಿವರೆಗೆ ಧನ್ಯವಾದಗಳು.